ನೀವು ಓಟ್ ಹಾಕಿ ಬರ್ತೀರಿ?
ಹಾ, ಓಟ್ ಹಾಕಿ ಬರೋಣ.
ಓಕೆ. ಹಾಂ, ಅವ್ರ ಮಿಸಸ್.
ಮತದಾನ ಚಲಾವಣೆ ಮಾಡ್ಲಿಕ್ಕೆ ಬಂದಿದ್ರಿ, ನಿಮ್ಮ ತಂದೆಯವರು ಸ್ಪರ್ಧೆ ಮಾಡಿದ್ರೆ, ಏನು ನಿರೀಕ್ಷೆ ಇದೆ ನಿಮಗೆ?
ನಿರೀಕ್ಷೆ ಚಲೋನೇ ಅದ್ರಿ. ಎಲ್ಲ ನೀವು ನೋಡಾರಂತೀರಿ, ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮತ್ತು ಅವರು ಇಷ್ಟು ದಿನ ಕೆಲಸ ಮಾಡಿದ್ದಕ್ಕಾಗಿ ಎಲ್ಲರೂ ಮತ್ತು ಓಟ್ ಹಾಕತ್ತಾರೆ. ಸೊ ಇದು ಅವ್ರದ್ದು ಸ್ವಗ್ರಾಮ. ಸೊ ಆಬ್ವಿಯಸ್ಲಿ ನಿರೀಕ್ಷೆ ಅಂತೂ ಚಲೋ ಅದ.
ಅಂದ್ರೆ
ಈಗ ನೀವು ಏನು ನಿರೀಕ್ಷೆ, ಎಷ್ಟು ಅಂತರದಿಂದ ಗೆಲ್ಲಬಹುದು ಅಂತ ಲೆಕ್ಕಾಚಾರ?
ಗೆಲ್ತಾರೆ, ಎಷ್ಟು ಅಂತರ ಅನ್ನೋಂಗಿಲ್ಲ, ಗೆಲ್ತಾರೆ. ಬಟ್ 1 ಲಕ್ಷ ಮೇಲೆ ಪಟ್ಟೆ ಗೆಲ್ತಾರೆ.
ಇಲ್ಲಿ ಊರಾಗ ಹೆಂಗಿದೆ?
ಊರಾಗ ಅಂದ್ರು ಮತ್ತೆ ಸ್ವಗ್ರಾಮ ಅದ್ರಿ ಅದು, ಆಬ್ವಿಯಸ್ಲಿ ಸಪೋರ್ಟ್ ಇದೆ ರೀ. ಮುಂಚೆ ಅಂತೂ ಅವ್ರ ಜೊತೆನೇ ಅದಾರೆ, ಇನ್ಮ್ಯಾಗೂ ಇರ್ತಾರೆ, ಯಾವಾಗಲೂ ಇರ್ತಾರೆ.
ನೀವು ಓಟ್ ಹಾಕೋದು ಎಷ್ಟನೇ ಬಾರಿ?
ಇದು ನನ್ನ ಸೆಕೆಂಡ್ ಟೈಮ್.
ಲೋಕಸಭಾದ ಸೆಕೆಂಡ್?
ಇಲ್ರಿ, Lok Sabha first time, legislative assembly ಹಾಕಿದ್ದೆ.
ಫಸ್ಟ್ ಟೈಮ್ ವೋಟ್ ಮಾಡ್ತಾ ಇದ್ರಿ ಲೋಕಸಭೆಗೆ ಸಂಬಂಧ?
ಹಾಂ, ಲೋಕಸಭಾ ಫಸ್ಟ್ ಟೈಮ್.
ಈಗ ಕೆಲವರು ಮತದಾನವನ್ನು ಮಾಡದೇ ಇರೋರು ಇರ್ತಾರೆ, ಅಂಥವ್ರ ಬಗ್ಗೆ ಅಂಥವ್ರಿಗೆ ಏನು ಹೇಳಿ?
ಅಂಥವ್ರಂದ್ರೆ ಮಾಡಬೇಕು, ಯಾಕಂದ್ರೆ ಇದು ನಾವು ಇವತ್ತು ಮಾಡಲಿಲ್ಲ ಅಂದ್ರೆ ನಮ್ಗೇನು ಹಾಕಿರಂಗಿಲ್ಲ. ಆಮೇಲೆ ನಮ್ಗೆ ಅವ್ರು ಏನು ಕ್ವೆಶನ್ ಮಾಡೋಕ್ಕೂ ಹಾಕಿರಲ್ಲ, ಅವ್ರಿಗೇನು ಬ್ಲೇಮ್ ಮಾಡೋಕ್ಕೂ ಹಾಕಿರಲ್ಲ. ಸೊ ನಮ್ಮ ಮತದಾನ ನಮ್ಮ ಹಕ್ಕು, ನಾವು ಒಂದು ಚಲಾಯಿಸಲೇಬೇಕು. ನೀವು ವೃದ್ಧರು 102, 112 ವರ್ಷ ವೃದ್ಧರು ಎಲ್ಲ ಬಂದು ಚಲಾಯಿಸ್ತಾರೆ. ನಾವು ಯುವಕರಾಗಿ ನಾವು ಚಲಾಯಿಸ್ಲಿಲ್ಲ ಅಂದ್ರೆ ಹಂಗೆ. ಸೊ ಮತದಾನ ನಮ್ಮ ಹಕ್ಕು, ನಾವು ಚಲಾಯಿಸಲೇಬೇಕು ಸರ್.
ಓಕೆ, ನಿಮ್ಮ ಹೆಸರು?
ನಾನು ಹೆಸರು Purnima.
Okay, thank you.
Thank you so much, thank you.